ಮಾನ್ವಿಯಲ್ಲಿ ಸರ್ಕಾರಿ ಅಧಿಕಾರಿಗಳು ತಮ್ಮ ಕಾರ್ಯಕ್ಕೆ ಮಾತ್ರ ನೀಡಿರುವ ಸರ್ಕಾರಿ ಕಾರುಗಳನ್ನ ತಮ್ಮ ಸ್ವಂತಕ್ಕೆ ಬಳಸಿಕೊಳ್ಳುತ್ತಿರುವ ಆರೋಪ ಕೇಳಿ ಬರುತ್ತಿದೆ. ಇನ್ನು ಮಾನ್ವಿ ಬಿಸಿಎಂ ಇಲಾಖೆ ಅಧಿಕಾರಿ ನೀಲಮ್ಮ, ಪರಿಶಿಷ್ಟ ಪಂಗಡ ಇಲಾಖೆ ತಾಲೂಕಾಧಿಕಾರಿ ಮಹಾಲಿಂಗಪ್ಪ ಹಾಗೂ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ರ ಕರ್ಮಕಾಂಡ ಬಯಲಾಗಿತ್ತು. ಇನ್ನು ಈ ಅಧಿಕಾರಿಗಳು ನಿಯಮಗಳನ್ನ ಉಲ್ಲಂಘಿಸಿ ಸರ್ವಾಧಿಕಾರಿಯಂತೆ ತಮ್ಮ ಮನೆಗಳಿಗೆ ಸರ್ಕಾರಿ ವಾಹನಗಳನ್ನ ತೆಗೆದುಕೊಂಡು ಹೋಗುತ್ತಿರುವುದಕ್ಕೆ ಇದೀಗ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ಏನು ಮಾನ್ವಿಯಲ್ಲಿ ಸರ್ಕಾರಿ ಅಧಿಕಾರಿಗಳು ತಮ್ಮ ಕಾರ್ಯಕ್ಕೆ ನೀಡಿರುವಂತಹ ಸರ್ಕಾರಿ ಕಾರುಗಳನ್ನ ತಮ್ಮ ಸ್ವಂತಕ್ಕೆ ಬಳಸ್ಕೊಳ್ತಿರೋ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಇನ್ನು ಏನು ಮಾನ್ವಿ ಬಿಸಿಎಂ ಇಲಾಖೆ ಅಧಿಕಾರಿ ನೀಲಮ್ಮಕ್ಕ, ಪರಿಶಿಷ್ಟ ಪಂಗಡ ಇಲಾಖೆ ತಾಲೂಕಾಧಿಕಾರಿ ಮಹಾಲಿಂಗಪ್ಪ ಹಾಗೂ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದರ ಕರ್ಮಕಾಂಡ ಈಗ ಬಯಲಾಗ್ತಾ ಇರುವಂತದ್ದು. ಈ ಮೂವರು ಕೂಡ ಏನು ಸರ್ಕಾರಿ ಕೆಲಸಕ್ಕೆ ಕೊಟ್ಟಿರುವ ಕಾರ್ಗಳನ್ನ ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಈ ಅಧಿಕಾರಿಗಳು ನಿಯಮಗಳನ್ನ ಉಲ್ಲಂಘಿಸಿ ಸರ್ವಾಧಿಕಾರಿ ಅಂತ ತಮ್ಮ ಮನೆಗಳಿಗೆ ಸರ್ಕಾರಿ ವಾಹನಗಳನ್ನ ತೆಗೆದುಕೊಂಡು ಹೋಗುತ್ತಿರುವುದಕ್ಕೆ ಈಗ ಸಾರ್ವಜನಿಕರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಎಸ್, ಏನು ಮಾನ್ವಿಯಲ್ಲಿ ಸರ್ಕಾರಿ ಅಧಿಕಾರಿಗಳು ತಮ್ಮ ಕಾರ್ಯಕ್ಕೆ ಕೊಟ್ಟಿರುವಂತಹ ಸರ್ಕಾರಿ ಕಾರ್ಗಳನ್ನ ಸ್ವಂತಕ್ಕೆ ಬಳಸ್ಕೊಳ್ತಿರೋ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಯಾರು? ಮಾನ್ವಿ ಬಿಸಿಎಂ ಇಲಾಖೆ ಅಧಿಕಾರಿ ನೀಲಮಕ್ಕ, ಪರಿಶಿಷ್ಟ ಪಂಗಡ ಇಲಾಖೆ ತಾಲೂಕು ಅಧಿಕಾರಿ ಮಹಾಲಿಂಗಪ್ಪ ಹಾಗೂ ತಾಲೂಕು ಪಂಚಾಯತಿ ಇಒ ಖಾಲಿದ್ ಅಹಮದ್. ಈ ರೀತಿಯಾಗಿ ಕರ್ಮಕಾಂಡ ಬಯಲಾಗ್ತಾ ಇರುವಂತದ್ದು. ಅಂದ್ರೆ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಸರ್ವಾಧಿಕಾರಿ ಅಂತ ತಮ್ಮ ಮನೆಗಳಿಗೆ ಸರ್ಕಾರಿ ವಾಹನಗಳನ್ನ ತೆಗೆದುಕೊಂಡು ಹೋಗ್ತಿರೋದಕ್ಕೆ ಇದೀಗ ಸಾರ್ವಜನಿಕರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ಪರಶುರಾಮ್ನೊಟ್ಟಿಗೆ ಇದ್ದಾರೆ. ಎಸ್ ಪರಶುರಾಮ್, ಏನಿದು ಕರ್ಮಕಾಂಡ? ಈ ಮೂವರು ಅಧಿಕಾರಿಗಳು ನಿಯಮಗಳು ಗೊತ್ತಿಲ್ವಾ ಇವರಿಗೆ? ನಿಯಮಗಳು ಗೊತ್ತಿದ್ದು ಕೂಡ ಬೇಕು ಅಂತ ರೀತಿಯಾಗಿ ಸರ್ಕಾರಿ ವಾಹನಗಳನ್ನ ಮನೆಗೆ ತೆಗೆದುಕೊಂಡು ಹೋಗ್ತಿರುವಂತದ್ದ? ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಪರಶುರಾಮ್?
ರಜಿತಾ, ಏನಂತಂದ್ರೆ ರಾಜ್ಯ ಸರ್ಕಾರ ಒಂದ್ ರೀತಿಯಲ್ಲಿ ಕಟ್ಟಾಜ್ಞೆ ಹಾಗೂ ಸೂಚನೆಗಳು ನೀಡಿದೆ ಅಂತ ಹೇಳ್ಬೋದು ಈಗ. ಯಾಕಂತಂದ್ರೆ ಟೆಂಡರ್ ಕರೆದ ನಂತರ ಸರ್ಕಾರಿ ವಾಹನಗಳು ಅದು ಆದ ನಂತರ, ಯಾಕಂತಂದ್ರೆ ಸರ್ಕಾರಿ ವಾಹನಗಳನ್ನು ಸರ್ಕಾರಿ ಅಧಿಕಾರಿಗಳು ಉಪಯೋಗಿಸಿದ ನಂತರ ಒಂದ್ ರೀತಿಯಲ್ಲಿ ಆ ಕಾರು ಅಂದ್ರೆ ನಾಲ್ಕು ಚಕ್ರದ ಲಘು ವಾಹನ ಅಂತ ಏನಂತಂದ್ರೆ ಆಯಾ ಎಲ್ಲೆಲ್ಲಿ ತಾಲೂಕು ಕಚೇರಿ ಇರುತ್ತೆ ಅಲ್ಲೇ ಇರಬೇಕಾದಂತ ಒಂದು ಜವಾಬ್ದಾರಿ ತಾಲೂಕು ಅಧಿಕಾರಿಗಳ ಕರ್ತವ್ಯ ಅಂತ ಹೇಳ್ಬೋದು. ಆದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕೆಲ ಅಧಿಕಾರಿಗಳು ಏನಾಗಿದೆ ಅಂದ್ರೆ ತಾವು ತಮ್ಮದೇ ಒಂದು ಸರ್ವಾಧಿಕಾರ ಆಗಿದೆ, ತಮ್ಮದೇ ಒಂದು ಕಾನೂನು ಆಗಿಬಿಟ್ಟಿದೆ. ಅವ್ರು ಯಾರಂದ್ರೆ ರಾಯಚೂರು ಜಿಲ್ಲೆಯ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿ ಆಗಿರ್ತಕ್ಕಂಥ ನೀಲಮ್ಮಕ್ಕ ಅವರು ಹಾಗೂ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿ ಆಗಿರ್ತಕ್ಕಂಥ ಮಾಲಿಂಗಪ್ಪ ಅವರು ಹಾಗೂ ಮಾನ್ವಿ
ಪರಶುರಾಮ್, ನಿನ್ ಧ್ವನಿ ಕಟ್ ಆಗ್ತಿದೆ, ಮೇ ಬಿ ನೆಟ್ವರ್ಕ್ ಇಶ್ಯೂಸ್ ಅನ್ಸುತ್ತೆ, ನೋಡಿ.
ಅಹಮದ್ ಕೂಡ ಖಾಲಿದ್ ಅಹಮದ್ ಕೂಡ ಒಂದ್ ರೀತಿಯಲ್ಲಿ ಕಾರಣ ಅಂತ ಹೇಳ್ಬೋದು. ಇವು ಮೂರು ಅಧಿಕಾರಿಗಳು ಒಂದ್ ರೀತಿಯಲ್ಲಿ ಏನಾಗಿದೆ ಅಂದ್ರೆ ಸರ್ಕಾರಿ ವಾಹನಗಳನ್ನು ಇಲ್ಲಿ ಕೇಂದ್ರ ಸ್ಥಾನದಲ್ಲಿ ಬಿಡದೆ ಒಂದ್ ರೀತಿಯಲ್ಲಿ ತಮ್ಮ ಊರು ಅಂದ್ರೆ ಖಾಲಿದ್ ಅಹಮದ್ ಅವರು ರಾಯಚೂರಿಗೆ ಕಾರು ತಗೊಂಡು ಹೋಗ್ತಾರೆ. ನೀಲಮ್ಮಕ್ಕ ಅವರು ಹಿಂದುಳಿದವರ ಕಲ್ಯಾಣ ಇಲಾಖೆ ಮಾನ್ವಿ ತಾಲೂಕು ಅಧಿಕಾರಿ ಆಗಿರ್ತಕ್ಕಂಥ ನೀಲಮ್ಮಕ್ಕ ಅವರು ಸಿಂಧನೂರಿ ತಾಲೂಕಿಗೆ ತಗೊಂಡು ಹೋಗ್ತಾರೆ. ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿ ಆಗಿರ್ತಕ್ಕಂಥ ಮಹಲಿಂಗಪ್ಪ ಅವರು ಸಿಂಧನೂರು ತಾಲೂಕಿಗೆ ತಗೊಂಡು ಹೋಗ್ತಾರೆ. ಅಂದ್ರೆ ಇವ್ರದ್ದು ಏನಂದ್ರೆ ತಗೊಂಡು ಹೋಗೋದು ತಮ್ಮ ಸ್ವಂತ ಊರಿಗೆ ತಗೊಂಡು ಹೋಗ್ತಾರೆ, ಬರುವಾಗ ತಮ್ಮ ಸ್ವಂತ ಊರಿಂದ ಕೂಡ ಬರ್ತಿದ್ದಾರೆ. ಅಂದ್ರೆ ಈ ಸರ್ಕಾರದ ನಿಯಮ, ಸರ್ಕಾರದ ಉಲ್ಲಂಘನೆ ಮಾಡ್ತಾ ಇದಾರೆ ಅಂದ್ಮೇಲೆ ಇವ್ರಿಗೆ ಹೇಳೋರು ಕೇಳೋರು ಯಾರಿಲ್ಲದ ಕಾರಣಕ್ಕಾಗಿ ಇವರ ಆಡಿದ್ದೇ ಆಟ ಆಗಿದೆ, ಇವರ ಆಡಿದ್ದೇ ಸರ್ವಾಧಿಕಾರಿ ಆಗಿದೆ ರಂಜಿತಾ.
ಎಸ್ ಪರಶುರಾಮ್, ಎಷ್ಟು ಸಮಯದಿಂದ ಈ ರೀತಿಯಾಗಿ ಮಾಡ್ತಾ ಇರುವಂತದ್ದು ಮತ್ತು ಯಾರಾದ್ರೂ ಪ್ರಶ್ನೆಯನ್ನ ಮಾಡಿದ್ದಾರಾ, ಯಾಕೆ ಈ ರೀತಿಯಾಗಿ ತೆಗೆದುಕೊಂಡು ಹೋಗ್ತಿದ್ದೀರಾ ಅಂತ ಏನಾದ್ರು?
ರಂಜಿತಾ, ಏನಂತಂದ್ರೆ ಈ ಸರ್ಕಾರಿ ಅಧಿಕಾರಿಗಳು ಸರ್ಕಾರದ ನಿಯಮಗಳು, ಸಂವಿಧಾನದ ಕಲಂಗಳು ಇವರಿಗೆ ಗೊತ್ತಿಲ್ಲ ಅಂತ ಹೇಳ್ಬೋದು. ಇಲ್ಲಿ ಯಾಕಂತಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಲ್ಲಿ ಪ್ರತ್ಯೇಕವಾದ ಕಾನೂನಿದೆ, ಪ್ರತ್ಯೇಕವಾದ ಸಂವಿಧಾನ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಮಾನ್ವಿ ತಾಲೂಕು ಪಂಚಾಯತ್ ಇಒ ಖಾಲಿದ್ ಅಹಮದ್ ಅವರು, ಮಾನ್ವಿ ಪರಿಶಿಷ್ಟ ಪಂಗಡ ಕಲ್ಯಾಣ ಅಧಿಕಾರಿಯಾಗಿರ್ತಕ್ಕಂಥ ಮಾಲಿಂಗಪ್ಪ ಅವರು, ಮಾನ್ವಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿ ಆಗಿರ್ತಕ್ಕಂಥ ನೀಲಮ್ಮ ಅವರು ಒಂದು ರೀತಿಯಲ್ಲಿ ಏನಾಗಿದೆ ಅಂದ್ರೆ ತಮ್ಮ ಸಂಸ್ಥೆಗೆ ಅಂದ್ರೆ ಸರ್ಕಾರದ ವಾಹನಗಳನ್ನು ಬಳಸ್ಕೊಳ್ತಾರೆ ಅಂದ್ಮೇಲೆ ಇವ್ರಿಗೆ ಯಾರು ಹೇಳ್ತಾರೆ? ಇವ್ರಿಗೆ ಬುದ್ಧಿ ಹೇಳುವವರು ಸರ್ಕಾರದ ಅಧಿಕಾರಿಗಳನ್ನೇ ಸರ್ಕಾರ ಅಧಿಕಾರಿಗಳು ಈ ರೀತಿಯಾಗಿ ಉಲ್ಲಂಘನೆ ಮಾಡ್ತಾರೆ ಅಂತ ಅಂದ್ರೆ ಇವ್ರಿಗೆ ಬುದ್ಧಿ ಹೇಳೋರು ಯಾರು ಅಂದ್ರೆ ಸಾರ್ವಜನಿಕರು ಒಂದ್ ರೀತಿಯಲ್ಲಿ ಬುದ್ಧಿ ಹೇಳಬೇಕು ಇವರಿಗೆ. ಅಂದ್ರೆ ಕೆಳ ಹಂತದ ಅಧಿಕಾರಿಗಳಿಗೆ ತಾಲೂಕು ಮಟ್ಟದ ಅಧಿಕಾರಿಗಳು ಬುದ್ಧಿ ಹೇಳಬೇಕು. ಆದ್ರೆ ತಾಲೂಕು ಮಟ್ಟದ ಅಧಿಕಾರಿಗಳು ಬುದ್ಧಿ ಹೇಳೋರು ಯಾರು? ಇವ್ರಿಗೆ ಬುದ್ಧಿ ಇಲ್ಲವಾ ಅಥವಾ ಸಂವಿಧಾನದ ಕಲಂಗಳು ಇವರಿಗೆ ಅನ್ವಯಿಸಲ್ವಾ, ಸರ್ಕಾರದ ನಿಯಮಗಳು ಅನ್ವಯಿಸಲ್ವಾ? ಈಗಿದ್ರು ಕೂಡ ಒಂದು ರೀತಿಯಲ್ಲಿ ಏನಾಗಿದೆ ಅಂದ್ರೆ ಮಾನವೀಯತೆ ಇವರು ಆಡಿದ್ದೇ ಆಟ ಸರ್ವಾಧಿಕಾರಿಯಾಗಿದೆ. ಅಂದ್ರೆ ತಾವು ಎಲ್ಲಿ ಸ್ವಗ್ರಾಮಕ್ಕೆ ಕಾರು ತಗೊಂಡು ಸರ್ಕಾರದ ವಾಹನಗಳು ಕಾರುಗಳು ತಗೊಂಡು ಹೋಗ್ತಾರೆ, ಮತ್ತೆ ಬರುವಾಗ ಸರ್ಕಾರ ಕಾರುಗಳು ತಗೊಂಡು ಮಾನ್ವಿಗೆ ಬರ್ತಾರೆ. ಅಂದ್ರೆ ಯಾವ ಉದ್ದೇಶಕ್ಕೆ ಇವರು ಮಾಡ್ತಾ ಇರೋದು? ಅಂದ್ರೆ ಸರ್ಕಾರದ ನಿಯಮದ ಪ್ರಕಾರ ಪ್ರತಿ ವರ್ಷ ಟೆಂಡರ್ ಕರಿಬೇಕು. ಆದ್ರೆ ಟೆಂಡರ್ ಕರೆಯದೆ ಈ ಮೂವರು ಅಧಿಕಾರಿಗಳು ತಮ್ಮ ಸಂಬಂಧಿಕರ ಕಾರುಗಳನ್ನ ತರಿಸಿಕೊಂಡು ಆ ಸರ್ಕಾರದ ಒಂದು ಹಣ ಏನ್ ತಿಂಗಳ ಪಾವತಿ ಮಾಡ್ತಾರೋ ಮಾಡ್ತಾರೆ. ಮಾಡಿದ ನಂತರ ಇವರು ಒಂದ್ ರೀತಿಯಲ್ಲಿ ಸರ್ಕಾರದ ಕಣ್ಣಿಗೆ ಮಣ್ಣೆರಚುವ ಕೆಲಸ ಮಾಡ್ತಾ ಇದಾರೆ. ಅಂದ್ರೆ ಕಾನೂನುಬದ್ಧವಾಗಿ ಇಷ್ಟು 2,500 ಕಿಲೋಮೀಟರ್ ಒಳಗಡೆ ಹೋಗ್ತಕ್ಕಂಥ ಜವಾಬ್ದಾರಿ ಕೂಡ ಟೆಂಡರ್ ನಿಯಮದ ಪ್ರಕಾರವಾಗಿ ಇದೆ. ಆದ್ರೆ ಈ ಮೂವರು ಅಧಿಕಾರಿಗಳು ತಾವು ಮಾಡಿದ್ದೇ ಕಾನೂನಾಗಿದೆ, ತಾವು ಮಾಡಿದ್ದೇ ಸರ್ವಾಧಿಕಾರಿ ಆಗಿದೆ ರಂಜಿತಾ.
ಎಸ್ ಪರಶುರಾಮ್, ಅಂದ್ರೆ ಇದು ಬಹಳಷ್ಟು ಸಮಯದಿಂದನೂ ಕೂಡ ಇವರು ಈ ರೀತಿಯಾಗಿ ಮಾಡ್ತಾ ಇರುವಂತದ್ದು. ನಾನು ಆಗ್ಲೇ ಕೇಳ್ದೆ, ಅಲ್ಲಿ ಯಾರಾದ್ರೂ ಹೋಗಿ ಪ್ರಶ್ನೆಯನ್ನ ಮಾಡಿದಾರ? ಈ ಮೂವರು ಏನಾದ್ರೂ ಈ ಬಗ್ಗೆ ರಿಯಾಕ್ಟ್ ಮಾಡಿದಾರ? ಯಾಕೆ ಈ ರೀತಿಯಾಗಿ ಕಾರ್ಗಳನ್ನ ತಮ್ಮ ವೈಯಕ್ತಿಕ ಕೆಲಸಗಳಿಗೆ ಬಳಸ್ಕೊಳ್ತಾ ಇದ್ದಾರೆ ಅಂತ?
ರಂಜಿತಾ, ಏನಂತಂದ್ರೆ ತಮ್ಮ ವೈಯಕ್ತಿಕ ಕೆಲಸಗಳಿಗೆ, ತಮ್ಮ ಸ್ವಗ್ರಾಮಕ್ಕೆ ತೆಗೆದುಕೊಳ್ಳುವುದಕ್ಕೆ, ತಮ್ಮ ಸ್ವಂತದ ಕಾರ್ಯಕ್ರಮ ಮಾತ್ರ ತಗೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಆ ಕೇಂದ್ರ ಸ್ಥಾನದ ಅಂದ್ರೆ ಕಚೇರಿಗೆ ಕೂಡ ಸರ್ಕಾರಿ ವಾಹನಗಳನ್ನು ಕೂಡ ಉಪಯೋಗಿಸ್ಕೊಳ್ಳೋದು ಕೂಡ ಅಪರಾಧ.
ಹೌದು.
ಯಾಕಂತಂದ್ರೆ ತಮ್ಮ ಸರ್ಕಾರದ ನಿಮಿತ್ತವಾಗಿ ಅಂದ್ರೆ ಆ ಸರ್ಕಾರಿ ಅಧಿಕಾರಿಗಳು ಒಂದು ಸರ್ಕಾರದ ಕೆಲಸ ನಿಮಿತ್ತವಾಗಿ ಆಯಾ ಇಲಾಖೆ ಸಂಬಂಧವಾಗಿ ಆ ವಿಸಿಟ್ ಕೊಡೋದ್ರ ಮಾತ್ರ ಸರ್ಕಾರಿ ವಾಹನಗಳನ್ನು ಉಪಯೋಗಿಸಬೇಕು. ಆದ್ರೆ ಇವರು ಯಾವ ರೀತಿ ಇದ್ದಾರೆ ಅಂದ್ಮೇಲೆ ತಮ್ಮ ಕುಟುಂಬಸ್ಥರನ್ನು ತಮ್ಮ ಸ್ವಂತ ಊರಿಗೆ ತಗೊಂಡು ಹೋಗ್ತಾ ಇದಾರೆ ಅಂದ್ಮೇಲೆ ಇದು ಯಾರ್ದು ಇದು ಕಾರ್? ಇದು ಸರ್ಕಾರ ಯಾರಪ್ಪನ ಸರ್ಕಾರ ಇದು? ಇವ್ರದೇ ಸರ್ಕಾರನ, ನೀಲಮ್ಮಕ್ಕವ್ರ ಸರ್ಕಾರನ, ಅಥವಾ ಖಾಲಿದ್ ಅಹಮದ್ ಅವ್ರ ಸರ್ಕಾರನ, ಅಥವಾ ಮಹಾಲಿಂಗಪ್ಪವ್ರ ಸರ್ಕಾರನ? ಇವ್ರು ಹೇಳೋರು ಕೇಳೋರು ಯಾರಿಲ್ಲ ಇಲ್ಲಿ. ಮಾನ್ವಿಯಲ್ಲಿ ಯಾರು ಹೇಳದ ಕಾರಣವಾಗಿ ಇವರು ಆಡಿದ್ದೇ ಆಟ ಆಗಿದೆ. ಒಂದು ಸರ್ವಾಧಿಕಾರಿ ಧೋರಣೆ ಅಂತ ಹೇಳ್ಬೋದು. ಇವರು ಮಾಡುವ ರೀತಿಯಲ್ಲಿ ಹೋದ್ರೆ ಯಾವ ರೀತಿ ಇದೆ ಅಂದ್ರೆ ಸರ್ಕಾರದ ನಿಯಮಗಳು ಇವ್ರಿಗೆ ಅನ್ವಯಿಸುತ್ತೋ ಇಲ್ವಾ, ಅಥವಾ ಏನಾದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತ್ಯೇಕವಾಗಿ ವಿಧಾನಸೌಧದಲ್ಲಿ ಈ ರೀತಿಯಾಗಿ ಕೆಲಸ ಮಾಡಿದ್ದಾರೆ ಅಂತೇಳಿ ಒಂದು ಸನ್ಮಾನ ಮಾಡುತ್ತಾ ಒಂದು ರೀತಿಯ ತಿಳಿಯದಾಗಿದೆ ರಂಜಿತಾ.
ಎಸ್ ಎಸ್ ಪರಶುರಾಮ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ ಮಾನ್ವಿ ಬಿಸಿಎಂ ಇಲಾಖೆ ಅಧಿಕಾರಿ ನೀಲಮಕ್ಕ, ಪರಿಶಿಷ್ಟ ಪಂಗಡ ಇಲಾಖೆ ತಾಲೂಕು ಅಧಿಕಾರಿ ಮಹಾಲಿಂಗಪ್ಪ ಹಾಗೂ ತಾಲೂಕು ಪಂಚಾಯತಿ ಇಒ ಆದಂತ ಖಾಲಿದ್ ಅಹಮದ್ ಅವರು ತಮಗೆ ಸರ್ಕಾರಿ ಕೆಲಸಗಳಿಗೆ ಅಂತ ಕೊಟ್ಟಿರೋ ಕಾರನ್ನ, ಸರ್ಕಾರಿ ಕಾರ್ಗಳನ್ನ ವೈಯಕ್ತಿಕ ಕೆಲಸಗಳಿಗೆ ಬಳಸ್ಕೊಳ್ತಾ ಇದ್ದಾರೆ. ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಸ್ಥಿತಿ ಬಂದಿರುವಂತದ್ದು. ಈಗಷ್ಟೇ ವರದಿಗಾರರು ಕೂಡ ಹೇಳ್ತಾ ಇದ್ರು ಎಷ್ಟರ ಮಟ್ಟಿಗೆ ಪರಿಸ್ಥಿತಿ ಉಂಟಾಗಿದೆ ಅಂತ ಹೇಳಿದ್ರೆ ಇವ್ರದೇ ಒಂದ್ ರೀತಿಯಾಗಿ ಸರ್ವಾಧಿಕಾರ ಆಗೋಗ್ಬಿಟ್ಟಿರುವಂತದ್ದು. ಇವ್ರಿಗೆ ಬೇಕಾದಂಗೆ ನಿಯಮಗಳನ್ನ ಮಾಡ್ಕೊಳ್ತಾರೆ, ಇವ್ರಿಗೆ ಇಷ್ಟ ಬಂದಂಗೆ ಮಾಡ್ಕೊಳ್ತಾರೆ. ಇನ್ನು ಸಾರ್ವಜನಿಕರಂತೂ ಈ ಬಗ್ಗೆ ಬಹಳಷ್ಟು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇರುವಂತದ್ದು. ಎಸ್, ಏನು ನಾನು ಆಗ್ಲೇ ಹೇಳ್ತಾ ಇದ್ದೆ, ಮಾನ್ವಿ ಬಿಸಿಎಂ ಇಲಾಖೆ ಅಧಿಕಾರಿ ನೀಲಮಕ್ಕ, ಪರಿಶಿಷ್ಟ ಪಂಗಡ ಇಲಾಖೆ ತಾಲೂಕು ಅಧಿಕಾರಿ ಮಹಾಲಿಂಗಪ್ಪ ಹಾಗೂ ತಾಲೂಕು ಪಂಚಾಯತಿ ಇಒ ಖಾಲಿದ್ ಅಹಮದ್ ಅವರ ಕರ್ಮಕಾಂಡ ಆಗಿರುವಂತದ್ದು. ಸರ್ಕಾರಿ ವಾಹನಗಳನ್ನ ತಮ್ಮ ವೈಯಕ್ತಿಕ ಕೆಲಸಗಳಿಗೆ ಬಳಸ್ಕೊಳ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಮಾತನಾಡಲು ಅಲ್ಲಿನ ಸ್ಥಳೀಯದಾರಂತ ಹನುಮಂತನೊಟ್ಟಿಗೆ ಇದ್ದಾರೆ. ಎಸ್ ಹನುಮಂತ್ ಅವರೇ, ಇಡೆನ್ಸ್ ನ್ಯೂಸ್ಗೆ ಸ್ವಾಗತ. ಏನಿದು, ಇವ್ರು ಮೂರ್ ಜನ ಅವ್ರದ್ದೇ ನಿಯಮಗಳನ್ನ ಮಾಡ್ಕೊಂಡ್ಬಿಟ್ಟಿರುವಂತದ, ಇವ್ರಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ಉಂಟಾಗಿರುವಂತದ್ದ?
ಎಸ್ ಮೇಡಮ್, ನಮಸ್ತೆ ಮೇಡಮ್. ನಾವು ಹನುಮಂತ ಭೀಮ್ ಆರ್ಮಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳು ಮಾತಾಡೋದು.
ಎಸ್ ಎಸ್ ಹೇಳಿ ಹನುಮಂತ ಅವರೇ.
ಮೇಡಮ್, ಮಾನ್ವಿ ತಾಲೂಕಿನಲ್ಲಿ ಏನಾಗಿದೆ ಅಂದ್ರೆ ಬೇರೆ ಬೇರೆ ಎಲ್ಲಾ ಇಲಾಖೆಗಳಲ್ಲಿ ಕೆಲವೊಂದು ಇಲಾಖೆಗಳು ಈಗಾಗಲೇ ಟೆಂಡರ್ ಕರೆದಿದ್ದಾರೆ. ಈಗ ಇಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ತಾಲೂಕು ಪಂಚಾಯತಿ ಅಧಿಕಾರಿಗಳು ಮತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಅವ್ರ ಟೆಂಡರ್ ಅವಧಿ ಮುಗಿದ್ರೂ ಸಹ ಇವತ್ತಿನವರೆಗೂ ಟೆಂಡರ್ ಕರಿತಾ ಇಲ್ಲ.
ಅವರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ, ಅವ್ರಿಗೂ ಪೂರ ಹತ್ತಿರ ಇರ್ತಕ್ಕಂತ ವ್ಯಕ್ತಿಗಳ ಕಾರುಗಳನ್ನ ಬಳಸ್ಕೊಂಡು ಅವರ ಹತ್ತಿರ ಇರ್ಬೋದು, ಅವರ ಸಂಬಂಧಿಕರು ಕೂಡ ಇರ್ಬೋದು. ಯಾಕಂದ್ರೆ ನಮಗೆ ಗೊತ್ತಿಲ್ಲಾರದ ವಿಚಾರ. ಯಾಕಂದ್ರೆ ಅವರು ಕಾರು ಟೆಂಡರ್ ಕರೆದ ಅವರನ್ನೇ ಮುಂದುವರಿಸ್ಕೊಂಡು
ಓಕೆ.
ಅವ್ರನ್ನೇ ಮುಂದುವರಿಸ್ಕೊಂಡು ಹೋಗಿ ಅವರು ಯಾಕಂದ್ರೆ ನಿಯಮ ಒಂದು ಇದೆ, ಸರ್ಕಾರದ ನಿಯಮ 2,500 ಕಿಲೋಮೀಟರ್ ಸರ್ಕಾರದ ಕಾರ್ಯಚಟುವಟಿಕೆಗಳಿಗೆ ಮಾತ್ರ ಬಳಸಬೇಕು, ತಿಂಗಳಿಗೆ 2,500 ಕಿಲೋಮೀಟರ್ ಅಂತೇಳಿ ಸರ್ಕಾರದ ನಿಯಮ ಇದೆ, ಟೆಂಡರ್ ನಿಯಮ. ಆ ಟೆಂಡರ್ ನಿಯಮವನ್ನ ಉಲ್ಲಂಘನೆ ಮಾಡಿ 2,500 ಕಿಲೋಮೀಟರ್ಗೆ ರಾಯಚೂರಿಗೆ ತೆಗೆದುಕೊಂಡು ಹೋಗ್ತಾರೆ, ಅವರು ಮನೆಗೆ ಇರ್ತಕ್ಕಂಥ ಸಿಂಧನೂರಿಗೂ ತೆಗೆದುಕೊಂಡು ಹೋಗ್ತಾರೆ. ಅಲ್ಲಿ 3-4 ದಿನದಲ್ಲಿ 2,500 ಕಿಲೋಮೀಟರ್ ಆಗಿಬಿಡುತ್ತೆ.
ಹೌದೌದು.
ಆ ತದನಂತರ ಕಾರ್ಯಚಟುವಟಿಕೆಗಳಿಗೂ ಕೂಡ ಬಳಕೆ ಮಾಡಿಕೊಂಡು ಹಣವನ್ನ, ಸರ್ಕಾರದ ಹಣವನ್ನ ಜಾಸ್ತಿ ಫೋಲ್ ಮಾಡ್ತಾ ಇದ್ದಾರೆ ಈ ರೀತಿಯಾಗಿ ಹೊಂದಾಣಿಕೆ ಆಗ್ಬಿಟ್ಟು.
ಈ ಮೂವರು ಕೂಡ ಈ ರೀತಿಯಾಗಿ ಮಾಡ್ತಾ ಇರುವಂತದ್ದು.
ಹೌದೌದು, ಎಸ್ ಮೇಡಮ್.
ಬಹಳಷ್ಟು ಸಮಯದಿಂದ ನಡೆಸ್ತಾ ಇರುವಂತದ್ದು ಈ ರೀತಿಯಾಗಿ.
ಬಹಳಷ್ಟು ಸಮಯ ಮೇಡಮ್. ಈಗ ನಾವು ನಿರುದ್ಯೋಗಿಗಳು, ನಮ್ಮ ಸ್ನೇಹಿತರು ಕೂಡ ಕಾರಿದಾವೆ, ಅವರು ನಮ್ಮ ಹತ್ರ ಬಂದು ಎಲ್ಲಾದ್ರೂ ಬಿಡಿ ಅಂತ ನಮ್ಮ ಹತ್ರ ಅಳಲ್ ತೋಡ್ಕೊಂತಾರೆ ಸಂಘಟನೆ ಅವ್ರ ಹತ್ರ. ಈ ರೀತಿ ಕೇಳಕ್ ಹೋದ್ರೆ ಅವರು ಟೆಂಡರ್ ಪ್ರೊಸೆಸ್ ಕರೀರಿ ಅಂತ ಹೇಳಿದ್ರು ಕೂಡ ಟೆಂಡರ್ ಪ್ರೊಸೆಸ್ ಇವತ್ತು ಕರೀತಾ ಇಲ್ಲ.
ಏನ್ ಹೇಳ್ತಾರೆ ಹನುಮಂತು ಅವರೇ? ನೀವೇನಾದ್ರೂ ಹೋಗಿ ಕೇಳಿದಾಗ ಏನ್ ಉತ್ತರವನ್ನ ಕೊಡ್ತಾರೆ ಈ ಅಧಿಕಾರಿಗಳು?
ಅವ್ರ ಏನ್ ಹೇಳ್ತಾರೆ ಮೇಡಮ್, ಈಗ ಕರಿತೀವಿ, ಈಗ ನಮ್ದು ರೂಲ್ಸ್ ಪ್ರಕಾರ ಇವತ್ತು ಈಗಾಗಲೇ 2 ತಿಂಗಳಾಗಿದೆ. 2 ತಿಂಗಳಲ್ಲ, ಹಿಂದಿನ ಅಧಿಕಾರಿಗಳು ಆಕ್ಚುಲಿ ನಾವು ಕೂಡ ಒಂದು 2 ವರ್ಷ ಬಿಫೋರ್ ನಾವು ಕಾರ್ ಬಿಟ್ಟಿದ್ವಿ ತಾಲೂಕ್ ಪಂಚಾಯತ್ಗೆ. ಇನ್ನ ಟೆಂಡರ್ 5ರಿಂದ ಒಂದ್ ವಾರ ಐತೆ ಅನ್ಲಿಕ್ಕೆ ಆ ಟೆಂಡರ್ ನ ಕಂಟಿನ್ಯೂ ಮಾಡ್ತಾ ಇದ್ರು ಅಂತ ಅಧಿಕಾರಿಗಳು ಕೂಡ ಇದ್ರು ಮಾನ್ವಿಯಲ್ಲಿ. ಈಗ ಅವ್ರನ್ನ ನೋಡಿ ಆದ್ರೂ ಕಲಿಬೇಕು ಹಿಂದೆ ಇರ್ತಕ್ಕಂಥ ಅಧಿಕಾರಿಗಳು. ಇದು ಆಗ್ತಾ ಇಲ್ಲ ಮಾನ್ವಿಯಲ್ಲಿ.
ಇವ್ರ ಮೇಲಾಧಿಕಾರಿಗಳು ಕೂಡ ಕ್ವಶನ್ ಮಾಡ್ತಿಲ್ಲ ಯಾರು ಇವರಿಗೆ.
ಮೇಲಾಧಿಕಾರಿಗಳಿಗೂ ನಾವು ಇವತ್ತಿನವರೆಗೆ ಸಂಪರ್ಕ ಮಾಡಿಲ್ಲ. ಯಾಕಂದ್ರೆ ಇಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳೇ ಎಲ್ಲಾ ಇಲಾಖೆ ಅಧಿಕಾರಿಗಳಿಗೆ ಜವಾಬ್ದಾರಿ ಇರ್ತಕ್ಕಂಥ ಅಧಿಕಾರಿಗಳು ಇರೋದ್ರಿಂದ ಅವರು ತಾಲೂಕಾ ಪಂಚಾಯತ್ ಅಧಿಕಾರಿಗಳೇ ಇದುವರೆಗೂ ಟೆಂಡರ್ ಕರೆದಿಲ್ಲ ಅಂದಾಗ ಬೇರೆ ಇಲಾಖೆ ಅಧಿಕಾರಿಗಳು ಅದು ಅವರ ಪಾಲನೆಯನ್ನೇ ಮುಂದುವರಿಸ್ಕೊಂಡು ಹೋಗ್ತಾ ಇದಾರೆ ಅಂತ ನಾವು.
ಎಸ್ ಎಸ್ ಹನುಮಂತ್ ಅವರೇ, ನಿಮಗೆ ಗೊತ್ತಿರೋದು ಅಟ್ಲೀಸ್ಟ್ ಸರ್ಕಾರಿ ಅಧಿಕಾರಿಗಳು ಅಂತ ಹೆಸರು ಅನ್ಸ್ಕೊಂತಾರೆ, ಇಷ್ಟೆಲ್ಲ ಅವ್ರ ನಿಯಮಗಳು ಗೊತ್ತಿರೋ ಈ ರೀತಿಯಾಗಿ ಮಾಡ್ತಿರ್ಲಿಲ್ಲ ಅನ್ಸುತ್ತೆ.
ನಿಜ ಮೇಡಮ್, ಈ ಸರ್ಕಾರದ ನಿಯಮ ಹಾಗೂ ಟೆಂಡರ್ ನಿಯಮಗಳನ್ನ ಸಂಪೂರ್ಣವಾಗಿ ಮಾನ್ವಿ ತಾಲೂಕಿನಲ್ಲಿ ಉಲ್ಲಂಘನೆ ಮಾಡಿರೋದಂತೂ ನಮ್ಮ ಕಣ್ಮುಂದೆನೆ ಎಲ್ಲ ಹೊರಗೇನೆ ಕಾಣ್ತಾ ಇದೆ.
ಎಸ್ ಎಸ್ ಹನುಮಂತ್ ಅವರೇ, ಧನ್ಯವಾದಗಳು ಇಷ್ಟೊತ್ತು ನನ್ನೊಟ್ಟಿಗೆ ಮಾತನಾಡೋದಕ್ಕೆ. ಎಸ್ ಕೆ ಅಲ್ಲಿನ ಸ್ಥಳೀಯರು ಹನುಮಂತ ಅವರು ಕೂಡ ನನ್ನೊಟ್ಟಿಗೆ ಮಾತನಾಡ್ತಾ ಇದ್ರು. ನನ್ನೊಟ್ಟಿಗೆ ಮಾತನಾಡ್ಬೇಕಿದ್ರೆ ಹೇಳ್ತಾ ಇದ್ರು ಎಷ್ಟರ ಮಟ್ಟಿಗೆ ನಿಯಮ ಉಲ್ಲಂಘನೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಪ್ರತಿ ವರ್ಷವೂ ಕೂಡ ಟೆಂಡರ್ ಕರೆಯುವ ಒಂದು ಕಾರ್ಯ ಇರುತ್ತೆ, ಅದನ್ನ ಮಾಡ್ತಾ ಇಲ್ಲ. ಅವ್ರಿಗೆ ಇಷ್ಟ ಬಂದಿರೋರ್ಗೆ ಟೆಂಡರ್ನ ಕೊಡ್ತಾರೆ, ಆ ಕಾರ್ಗಳನ್ನ ಉಪಯೋಗಿಸ್ಕೊಂತಾರೆ. ಅದಲ್ಲದೆ ಸರ್ಕಾರಿ ನಿಯಮಗಳನ್ನ ಒಂದು ಏನು ಉಲ್ಲಂಘನೆ ಮಾಡ್ತಾ ಇರುವಂತದ್ದು ಬೇಕಾಬಿಟ್ಟಿ ಇವರ ಏನು ವೈಯಕ್ತಿಕ ಕೆಲಸಗಳಿಗೂ ಕೂಡ ಬಳಸ್ಕೊಳ್ತಾರೆ, ಮನೆ ಕೆಲ್ಸಕ್ಕೂ ಕೂಡ ಬಳಸ್ಕೊಳ್ತಾರೆ. ಸರ್ಕಾರಿ ವಾಹನಗಳು ಅಂತ ಹೇಳಿದ್ರೆ ಅದು ಸರ್ಕಾರದ ಕೆಲಸಕ್ಕೆ ಮಾತ್ರ ಸೀಮಿತವಾಗಿರ್ಬೇಕು. ಅದನ್ನ ಬಿಟ್ಟು ಏನು ಈ ಮಹಾನ್ ಮೂರು ಅಧಿಕಾರಿಗಳಿದಾರಲ್ಲ, BCM ಇಲಾಖೆ ಅಧಿಕಾರಿ ನೀಲಮಕ್ಕ, ಪರಿಶಿಷ್ಟ ಪಂಗಡ ಇಲಾಖೆ ತಾಲೂಕು ಅಧಿಕಾರಿ ಮಹಾಲಿಂಗಪ್ಪ ಹಾಗೂ ತಾಲೂಕು ಪಂಚಾಯತಿ ಇಒ ಖಾಲಿದ್ ಅಹಮದ್, ಈ ಮೂವರು ಕೂಡ ನಿಯಮವನ್ನ ಗಾಳಿಗೆ ತೂರಿ ಇಷ್ಟ ಬಂದ ಹಾಗೆ ಸರ್ಕಾರಿ ವಾಹನವನ್ನ ಬಳಸ್ಕೊಳ್ತಾ ಇರುವಂತದ್ದು. ಇತ್ತ ಟೆಂಡರ್ ಕೂಡ ಕರೀತಾ ಇಲ್ಲ. ಈ ರೀತಿಯಾಗಿ ಕೂಡ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಈಗಲಾದ್ರೂ ಕೂಡ ಈ ಮೂವರು ಸರ್ಕಾರದ ನಿಯಮ ಏನಿದೆ ಅದನ್ನ ತಿಳ್ಕೊಂಡು ತಮ್ಮನ್ನ ಬದಲಾಯಿಸ್ಕೊಂಡು ಈ ರೀತಿಯಾಗಿ ಏನು ತಪ್ಪುಗಳನ್ನ ಮಾಡ್ತಾ ಇದ್ದಾರೆ ಇದನ್ನ ತಿದ್ದುಕೊಂಡು ಮುಂದಾದ್ರೂ ಸರಿಯಾಗ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇಲ್ಲಾಂದ್ರೆ ಇವ್ರ ಮುಂದೆ ಇವ್ರ ಮೇಲೆ ಒಂದು ಸ್ಟ್ರಿಕ್ಟ್ ಆಗಾದ್ರೂ ಆಕ್ಷನ್ ಆಗ್ಬೇಕಾಗತ್ತೆ. ಯಾಕಂದ್ರೆ ಇದು ಒಂದಿನದ ಎರಡು ದಿನದ ಕತೆ ಅಲ್ಲ, ಬಹಳಷ್ಟು ದಿನಗಳಿಂದನೂ ಕೂಡ ಈ ಅಧಿಕಾರಿಗಳು ಅನ್ಸ್ಕೊಂಡಿರೋರು ಮಾಡ್ತಾ ಇದ್ದಾರೆ. ಹೇಳ್ಕೊಳ್ಳಿಕ್ಕೆ ಸರ್ಕಾರಿ ಅಧಿಕಾರಿಗಳು, ಸರ್ಕಾರದ ನಿಯಮಗಳು ನಿಮಗೆ ಗೊತ್ತಿಲ್ಲ ಅಂದ್ಮೇಲೆ ಹೆಂಗ್ರಿ ನೀವು ಅಧಿಕಾರಿಗಳಾಗ್ತೀರಾ? ಏನು ಕಾರಣ ಹಂಗಾದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ಗೊತ್ತಾಗ್ತಾ ಇಲ್ಲ. ಅಲ್ಲಿನ ಸಾರ್ವಜನಿಕರು ಬಹಳಷ್ಟು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ, ಆರೋಪವನ್ನ ಮಾಡ್ತಾ ಇದ್ದಾರೆ. ಗಾಳಿ ಏನು ನಿಯಮಗಳನ್ನ ಗಾಳಿಗೆ ತೂರಿ ಬೇಕಾಬಿಟ್ಟಿಯಾಗಿ ಅಧಿಕಾರವನ್ನ ಮಾಡ್ತಾ ಇದ್ದಾರೆ, ಸರ್ವಾಧಿಕಾರಿಗಳಾಗಿರೋ ತರ ಆಡ್ತಿದ್ದಾರೆ ಇವ್ರುಗಳು ಮೂವರು ಅಂತ.
ವಿಷಯ ಏನಪ್ಪಾ ಅಂದ್ರೆ, ಮಾನ್ವಿ ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಹಾಗೂ ತಾಲೂಕಾ ಕಾರ್ಯನಿರ್ವಾಹಕ ಇಲಾಖೆಯಲ್ಲಿ ವಾಹನ ಟೆಂಡರ್ ಕರಿಬೇಕಾಗಿತ್ತು. ಆ ಟೆಂಡರ್ ಅವಧಿ ಮುಗಿದ್ರೂ ಸಹ ಇವತ್ತಿನವರೆಗೂ ಟೆಂಡರ್ ಕರಿತಾ ಇಲ್ಲ. ಬೇಕಾಬಿಟ್ಟು ಅವರ ಸಂಬಂಧಿಕರ ಕಾರುಗಳನ್ನೇ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಇದು ಕಾನೂನು ಬಾಹಿರ ಚಟುವಟಿಕೆಯನ್ನು ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಖಾಲಿದ್ ಅಹಮದ್ ಅವರು ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿಗಳಾಗಿರ್ತಕ್ಕಂಥ ಕುಮಾರಿ ನೀಲಮ್ಮ ಅವರು ಹಾಗೂ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗಿರ್ತಕ್ಕಂಥ ಮಾಲಿಂಗಪ್ಪ ಅವರು, ಈ ಮೂರು ಇಲಾಖೆಯಲ್ಲಿ 4 ಚಕ್ರದ ವಾಹನ ಟೆಂಡರ್ ಇವತ್ತಿನ ಮುಗಿದ್ರೂ ಸಹ ಇವತ್ತಿನವರೆಗೂ ಟೆಂಡರ್ ಕರೆದೇ ಅವರ ವಾಹನವನ್ನು ಬೇಕಾಬಿಟ್ಟಿಯಾಗಿ ಬಳಕೆ ಮಾಡ್ತಿದ್ದಾರೆ. ಅವರು ತಮ್ಮ ಇಚ್ಛೆ ಬಂದಂತೆ ತಮ್ಮ ಸಂಬಂಧಿಕರ ವಾಹನಗಳನ್ನು ಇಲಾಖೆಗೆ ಕರೆಸಿಕೊಂಡು ಬೇಕಾಬಿಟ್ಟಿಯಾಗಿ ಆ ಒಂದು ಅನುದಾನವನ್ನು ಬಳಸಿಕೊಂಡು ತಮ್ಮ ಇಚ್ಛೆ ಬಂದಂಗೆ ಖಾಲಿದ್ ಅಹಮದ್ ಸರ್ ಅವರು ರಾಯಚೂರಿಗೆ ತೆಗೆದುಕೊಂಡು ಹೋಗ್ತಾರೆ. ಹಾಗೆ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಅಧಿಕಾರಿ ಮಾಲಿಂಗಪ್ಪ ಅವರು ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಯಾಗಿರ್ತಕ್ಕಂಥ ಕುಮಾರಿ ನೀಲಮ್ಮ ಅವರು ಸಿಂಧನೂರಿಗೆ ಆ ಒಂದು ವಾಹನವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಆ ವಾಹನ ಟೆಂಡರ್ ಆದ್ಮೇಲೆ ಆ ವಾಹನಗಳು ತಾಲೂಕಾ ಅಧಿಕಾರಿಗಳ ಇಲಾಖೆಯಲ್ಲಿ ಇರಬೇಕು. ಸರ್ಕಾರಿ ವಾಹನವಾಗಿದ್ದರೆ ಅಥವಾ ಖಾಸಗಿ ವಾಹನವಾಗಿದ್ದರೆ ಇಲಾಖೆಯ ತಮ್ಮ ಅವಧಿ ಟೈಮಿಂಗ್ ಮುಗಿದ ಮೇಲೆ ತಾವು ಬಸ್ಸಿಗಾದ್ರೂ ಹೋಗ್ಬೋದು, ತಮ್ಮ ಇಚ್ಛೆ ಬಂದಂಗೆ ಹೋಗ್ಬೋದು. ಆದ್ರೆ ಆ ವಾಹನಗಳನ್ನು ತಮ್ಮ ಊರಿಗೆ, ತಮ್ಮ ಮನೆಗೆ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿಯಾಗಿ ಸರ್ಕಾರದ ಹಣವನ್ನ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ. ಈ ಒಂದು ಆದಷ್ಟು ಬೇಗನೆ ಟೆಂಡರ್ ಕರೆಯದೇ ಹೋದರೆ ಭೀಮಾ ಆರ್ಮಿ ಸಂಘಟನೆಯಿಂದ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲಾಗುವುದು.
ಸರ್, ಇದೊಂದೇನಂದ್ರೆ ಸರ್ಕಾರದ ವಾಹನಗಳನ್ನು ಅಂದ್ರೆ ತಮ್ಮ ಸ್ವಂತಿಕೆಗಾಗಿ ಹಾಗೂ ಮನೆಗೆ ತಗೊಂಡು ಹೋಗ್ತಾರೆ ಅಂದ್ಮೇಲೆ ಇದು ಸರ್ಕಾರದ ಅಂದ್ರೆ ಒಂದು ರೀತಿಯಲ್ಲಿ ಇವರೇ ಸರ್ವಾಡಳಿತ ಏನ್ ಸರ್ ಇದೆಲ್ಲ ಈ ರೀತಿ ಮಾಡ್ತಿದಾರೆ ಅಂದ್ಮೇಲೆ?
ಇಲ್ಲ ಸರ್, ಇಲ್ಲಿ ಮಾನ್ವಿಯಲ್ಲಿ ಏನಾಗಿಬಿಟ್ಟಿದೆ ಅಂದ್ರೆ ಎಷ್ಟೋ ಸಂಘಟನೆಗಳು ನಾವು ಆಗ ಈಗಾಗಲೇ ಇಲಾಖೆಯಲ್ಲಿ ಹೋಗಿ ಕೇಳಿದೀವಿ, ಸರ್ ಟೆಂಡರ್ ಅವಧಿ ಮುಗಿದಿದ್ರು ಸಹ ಸರ್ ಬೇಗನೆ ಟೆಂಡರ್ ಕರೀರಿ, ನಮ್ಮ ಕಾರುಗಳಿದಾವೆ, ನಾವು ನಿರುದ್ಯೋಗಿಗಳಾಗಿ ಸರ್ಕಾರ ನಮ್ಮ ಇಲಾಖೆಯಿಂದ ನಾವು ಕಾರುಗಳನ್ನ ತೆಗೆದುಕೊಂಡಿದ್ದೀವಿ, ಆದ್ರೆ ಆ ಕಾರಿಗೆ ಇವತ್ತು ಸರಿಯಾದ ರೀತಿಯಿಂದ ಹೊರಗಡೆ ಬಾಡಿಗೆ ಕೂಡ ಸಿಗ್ತಾ ಇಲ್ಲ. ನೀವು ಟೆಂಡರ್ ಆದ್ರೆ ಕರೆದ್ರೆ ಅಟ್ಲೀಸ್ಟ್ ನಮ್ದಾಗ್ಬೋದು ಅಥವಾ ನಮ್ಮ ಹಿಂದೆ ಇರ್ತಕ್ಕಂಥ ಬೇರೆಯವ್ರದಾದ್ರೂ ಆಗ್ಬೋದು, ಯಾರಿಗಾದ್ರೂ ಒಂದು ಅನುಕೂಲ ಆಗುತ್ತಲ್ಲ.
ಇದು ಯಾವ ರೀತಿ ಸರ್ ಒಂದ್ ರೀತಿ ದುರಾಡಳಿತ ತಮ್ಮದೇ ಸರ್ವಾಧಿಕಾರ ಸರ್ ಆ ಆಡಳಿತ ಅಧಿಕಾರಿಗಳದೆಲ್ಲ ಇದು?
ಈಗ ನೋಡ್ರಿ ಸರ್, ಈಗ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ತಮ್ಮ ಸಂಬಂಧಿಕರ ವಾಹನಗಳನ್ನ ತಮ್ಮ ಇಲಾಖೆಗೆ ಕರೆಸಿಕೊಂಡು ಮಾಡ್ತಕ್ಕಂಥದ್ದು ಒಂದ್ ರೀತಿಯಾಗಿ ಸರ್ವಾಧಿಕಾರಿ ಅಂತಾನೆ ಹೇಳ್ಬೋದು.